ಮೋಹನ್ ಭಾಗವತ್ ಅವರು ಕೊಟ್ಟಿರೋ ಹೇಳಿಕೆಗೆ ಏನು ಹೇಳ್ತೀನಿ ಸ್ವಾತಂತ್ರ್ಯ ಸಿಕ್ಕಿದ್ದು ನೈನ್ಟೀನ್ ಫಾರ್ಟಿ ರಾಮ ಮಂದಿರ ಉದ್ಘಾಟನೆ ಸಹ ಸ್ವಾತಂತ್ರ್ಯ ಸಿಕ್ಕಿದೆ ಭಾರತಕ್ಕೆ ಹೇಳಿದ್ದಾರೆ ಇವತ್ತು ಅದನ್ನೇ ಪ್ರಸ್ತಾಪ ಮಾಡಿದ್ರು ಆಕ್ಚುಲಿ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಸ್ವಾತಂತ್ರ್ಯ ಹೋರಾಟ ಮಾಡಿದವರು ಯಾರು ಆ ಬ್ರಿಟಿಷನವರು ಯಾವತ್ತು ಓದಿದ್ದು ಬಿಟ್ಟು ಭಾರತ ದೇಶನ ಅದನ್ನ ಮೋಹನ್ ಭಾಗವತ್ ಆತರ ಹೇಳಿದ್ರೆ ಏನಂತ ಹೇಳೋದು ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ತದೆ ಯಾಕಂದ್ರೆ ಅವರು ಬ್ರಿಟಿಷ್ನವ್ರ ಜೊತೆ ಸೊ ಹಂಗಾಗಿ ಅವರು ಆ ಥರದ ಹೇಳಿಕೆ ಕೊಡಲೇಬೇಕಲ್ಲ ಮೋಹನ್ ಭಾಗವತ್ ಅವರು ಅವರು ಹೇಳಿರ್ತಕ್ಕಂಥದ್ದು ಸರಿಯಾದ ರೀತಿ ಸರಿಯಾದ ಬಾಸ್ತಾ ಮಾತಾಡಲ್ಲ ನಾಳೆ ಮಂಡಿಸ್ಬೇಕು ಅಂತ ಇದ್ದು ಇನ್ನೊಂದು ವಾರ ನೆಕ್ಸ್ಟ್ ನಾಳೆ ಮಂಡಿಸ್ತಾರೆ ವಿರೋಧ ವ್ಯಕ್ತಪಡಿಸ್ಲಿಕ್ಕೆ ಈಗ ನಲ್ಲಿ ಇನ್ನೂ ಚರ್ಚೆನೇ ಆಗಿಲ್ವಲ್ಲ ಅದು ಇಟ್ ಇಸ್ ನಾಟ್ ಓಪನ್ ಟು ದಿ ಪಬ್ಲಿಕ್ ಅಟ್ ಆಲ್ ಓಪನ್ ಆಗಿದೆ ಇಲ್ಲಿವರೆಗೆ ನನಗೆ ಗೊತ್ತಿಲ್ಲ ಅದರಲ್ಲಿ ಏನಿದೆ ಅಂತ ಚರ್ಚೆ ಚರ್ಚೆ ಊಹಾಪೋಹಗಳು ಅಷ್ಟೇ ಅಂಕಿಅಂಶ ಬಂದಿದೆ ಯಾವ ಅಂಕಿಅಂಶನೂ ಬಂದಿಲ್ಲ ಕ್ಯಾಬಿನೆಟ್ ಚರ್ಚೆ ಆದ್ಮೇಲೆ ಎಲ್ಲರ ಅಭಿಪ್ರಾಯ ತಗೊಂಡು ಏನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ ಗುತ್ತಿಗೆದಾರರು ಬಾಕಿ ಬಿಲ್ಗೋಸ್ಕರ ಪತ್ರ ಬರೆದ ಇದೀಗ ಮುಂದಾಗಿದ್ದಾರೆ ರಾಷ್ಟ್ರಪತಿಗಳಿಗೆ ಪತ್ರ ಬರೆದಿದ್ದಾರೆ ಬಿಜೆಪಿಯವರು ಬಿಲ್ಗಳನ್ನು ಬಾಕಿ ಬಿಟ್ಬಿಟ್ಟು ಹೋಗಿದ್ರು ನಾವು ಅದನ್ನ ಸ್ವಲ್ಪ ತೀರಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ ಅಂತಂತವಾಗಿ ತೀರಿಸ್ತೀವಿ